ಇಂತಹ ಆಹಾರಗಳ ಜೊತೆಗೆ ಬಾದಾಮಿ ಸೇವಿಸಲೇಬೇಡಿ, ಇಲ್ಲಾಂದರೆ ಆರೋಗ್ಯಕ್ಕೆ ಸಮಸ್ಯೆ ಬರಬಹುದು. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಬಾದಾಮಿಯಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳಿದ್ದು ಇದು ಎಲ್ಲ ವಯಸ್ಸಿನವರಿಗೆ ತುಂಬ ಲಾಭಕಾರಿ ಎನ್ನುವುದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಬಾದಾಮಿ ಬೀಜಗಳು ಆರೋಗ್ಯಕ್ಕೆ ಒಳ್ಳೆಯದಾದರೂ ಈ ರೀತಿ ಬಾದಾಮಿಯಲ್ಲಿ ಹಲವಾರು ಬಗೆಯ ಪೋಷಕಾಂಶಗಳಿದ್ದು ಇದರಲ್ಲಿ ಆರೋಗ್ಯಕಾರಿ ಕೊಬ್ಬು, ಪ್ರೋಟೀನ್, ನಾರಿನಾಂಶ ಮತ್ತು ಪ್ರಮುಖ ವಿಟಮಿನ್ಗಳು ಹಾಗೂ ಖನಿಜಾಂಶಗಳು ಇವೆ. ಬಾದಾಮಿಯನ್ನು ಹಾಗೆ ಸೇವನೆ ಮಾಡಬಹುದು ಅಥವಾ ಅದನ್ನು ಬಾದಾಮಿ ಹಾಲು, ಸ್ಮೂತಿಯಾಗಿ ಕೂಡ ಬಳಸಬಹುದು. ಇದರ ಲಾಭಗಳು ಹಾಗೇ ಸಿಗುವುದು. ಆದರೆ ಕೆಲವು ಆಹಾರಗಳ ಜೊತೆಗೆ ಬಾದಾಮಿ ಸೇವಿಸಿದರೆ ಆಗ ಇದು ಜೀರ್ಣಕ್ರಿಯೆಗೆ ಸಮಸ್ಯೆ ಉಂಟು ಮಾಡುವುದು. ಇದರಿಂದ ಪೋಷಕಾಂಶಗಳ ಹೀರುವಿಕೆಗೂ ಸಮಸ್ಯೆಯಾಗುವುದು ಮತ್ತು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವುದು. ಆಯುರ್ವೇದದ ಪ್ರಕಾರ ಕೆಲವು ಆಹಾರಗಳನ್ನು ಬೇರೆ ಆಹಾರಗಳ ಜೊತೆಗೆ ಸೇರ್ಪಡೆ ಮಾಡಿಕೊಂಡು ಸೇವನೆ ಮಾಡಬಾರದು. ಇದನ್ನು ವಿರುದ್ಧ ಆಹಾರಗಳು ಎಂದು ಕರೆಯಲಾಗುತ್ತದೆ. ಇದರಿಂದ ಜೀರ್ಣಕ್ರಿಯೆಗೆ ಸಮಸ್ಯೆಯಾಗಿ ವಿಷಕಾರಿ ಅಂಶಗಳು ದೇಹದಲ್ಲಿ ಉತ್ಪತ್ತಿಯಾಗುವುದು. ಬಾದಾಮಿಯನ್ನು ಹಾಲಿನ ಉತ್ಪನ್ನಗಳಾಗಿರುವ ಮೊಸರಿನ ಜೊತೆಗೆ ಸೇರ್ಪಡೆ ಮಾಡಿಕೊಂಡು ಸೇವಿಸಿದರೆ ಆಗ ಇದರಿಂದ ಜೀರ್ಣಕ್ರಿಯೆಗೆ ಸಮಸ್ಯೆಯಾಗುವುದು. ಬಾದಾಮಿಯನ್ನು ಉಪ್ಪು ಅಥವಾ ಆಮ್ಲೀಯ ಆಹಾರಗಳ ಜೊತೆಗೆ ಸೇವನೆ ಮಾಡಿದರೆ ಆಗ ಇದರಿಂದ ಪಿತ್ತದೋಷವು ಹೆಚ್ಚಾಗುವುದು ಮತ್ತು ಪೋಷಕಾಂಶಗಳ ಹೀರುವಿಕೆಗೆ ಸಮಸ್ಯೆಯಾಗುವುದು. ಬಾದಾಮಿಯನ್ನು ನೀರಿನಲ್ಲಿ ನೆನೆಯಲು ಹಾಕಿ ಅದರ ಸಿಪ್ಪೆ ತೆಗೆದು ಸೇವನೆ ಮಾಡಿದರೆ ಆಗ ಇದರಿಂದ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಹುಳಿ ಆಹಾರಗಳನ್ನು ಬಾದಾಮಿ ಜೊತೆಗೆ ಸೇವಿಸಬೇಡಿ. ಸಿಟ್ರಸ್ ಹಣ್ಣುಗಳಾಗಿರುವಂತಹ ಕಿತ್ತಳೆ, ಲಿಂಬೆ ಮತ್ತು ಮೋಸಂಬಿಯಂತಹ ಅಧಿಕ ಆಮ್ಲೀಯತೆ ಹೊಂದಿದ್ದ ಬಾದಾಮಿಯಲ್ಲಿ ಅಧಿಕ ನಾರಿನಂಶ ಮತ್ತು ಆರೋಗ್ಯಕಾರಿ ಕೊಬ್ಬು ಇದೆ. ಇವುಗಳನ್ನು ಜೊತೆಯಾಗಿ ಸೇವನೆ ಮಾಡಿದರೆ ಆಗ ಇದರಿಂದ ಜೀರ್ಣಕ್ರಿಯೆಗೆ ಸಮಸ್ಯೆಯಾಗುವುದು. ಇದು ಹೊಟ್ಟೆ ಉಬ್ಬರ, ಗ್ಯಾಸ್ ಮತ್ತು ಹೊಟ್ಟೆ ನೋವು ಉಂಟು ಮಾಡುವುದು. ಸಿಟ್ರಸ್ ಹಣ್ಣುಗಳು ಬಾದಾಮಿಯ ಜೀರ್ಣಕ್ರಿಯೆಗೆ ಸಮಸ್ಯೆಯಾಗುವುದು ಮತ್ತು ಹೊಟ್ಟೆ ಉಬ್ಬರವನ್ನು ಉಂಟು ಮಾಡುವುದು. ಸಿಟ್ರಸ್ ಹಣ್ಣುಗಳಲ್ಲಿ ಅಧಿಕವಾಗಿ ವಿಟಮಿನ್ ಸಿ ಇದ್ದು ಇದು ಬಾದಾಮಿಯಲ್ಲಿನ ಕ್ಯಾಲ್ಸಿಯಂನಂತಹ ಖನಿಜಾಂಶಗಳ ಹೀರುವಿಕೆಗೆ ತೊಂದರೆ ಉಂಟು ಮಾಡುವುದು. ಎರಡನ್ನ ತಿನ್ನಲು ಬಯಸಿದ್ದರೆ ಆಗ ಇವುಗಳನ್ನು ಬೇರೆ ಬೇರೆ ಸಮಯದಲ್ಲಿ ಸೇವನೆ ಮಾಡಿದರೆ ಒಳ್ಳೆಯದು. ಹಾಲಿನ ಉತ್ಪನ್ನಗಳ ಜೊತೆಗೆ ಸೇವಿಸುವುದು. ಕೆಲವರು ಬಾದಾಮಿಯನ್ನು ಹಾಲಿನ ಉತ್ಪನ್ನಗಳ ಜೊತೆಗೆ ಸೇವನೆ ಮಾಡುವರು. ಆದರೆ ಬಾದಾಮಿಯನ್ನು ಕಾಫಿ ಅಥವಾ ಮೊಸರಿನ ಜೊತೆಗೆ ಸೇವನೆ ಮಾಡಿದರೆ ಆಗ ಇದು ಹಾನಿಕಾರ. ಹಾಲಿನ ಉತ್ಪನ್ನಗಳು ಮತ್ತು ಬಾದಾಮಿಯು ಜೊತೆಗೆ ಜೀರ್ಣಿಸಿಕೊಳ್ಳಲು ಆಗದು. ಇದರಿಂದಾಗಿ ಜೀರ್ಣಕ್ರಿಯೆಗೆ ಸಮಸ್ಯೆಯಾಗುವುದು. ಲ್ಯಾಕ್ಟೋಸ್ ಅಸಹಿಷ್ಣುತೆ ಇರುವ ಜನರು ಹಾಲಿನ ಉತ್ಪನ್ನಗಳ ಜೊತೆಗೆ ಬಾದಾಮಿ ಹಾಕಿಕೊಂಡು ಸೇವಿಸಿದರೆ ಆಗ ಇದರಿಂದ ಜೀರ್ಣಕ್ರಿಯೆಗೆ ಮತ್ತಷ್ಟು ಸಮಸ್ಯೆಯಾಗುವುದು. ಹಾಲಿನ ಉತ್ಪನ್ನಗಳಲ್ಲಿ ಕೆಸಿನ್ ಎನ್ನುವ ಪ್ರೋಟೀನ್ ಅಂಶವಿದ್ದು ಇದು ಬಾದಾಮಿಯಲ್ಲಿ ಇರುವ ಖನಿಜಾಂಶಗಳಾಗಿರುವ ಕಬ್ಬಿಣಾಂಶ ಮತ್ತು ಮೆಗ್ನೀಷಿಯಂ ಹೀರುವಿಕೆಗೆ ಸಮಸ್ಯೆಯಾಗುವುದು. ಆಯುರ್ವೇದದ ಪ್ರಕಾರ ಬೀಜಗಳು ಮತ್ತು ಹಾಲಿನ ಉತ್ಪನ್ನಗಳನ್ನು ಜೊತೆಯಾಗಿ ಸೇವಿಸಿದರೆ ಆಗ ಇದರಿಂದ ಕಫ ಉತ್ಪತ್ತಿಯು ಹೆಚ್ಚಾಗುವುದು.
ಆಕ್ಸಲೇಟ್ ಅಧಿಕವಾಗಿರುವ ಆಹಾರಗಳ ಜೊತೆಗೆ. ಬಾದಾಮಿಯಲ್ಲಿ ನೈಸರ್ಗಿಕ ಆಕ್ಸಲೇಟ್ ಅಂಶವಿದೆ ಮತ್ತು ಇದನ್ನು ಅತಿಯಾಗಿ ಸೇವನೆ ಮಾಡಿದರೆ ಆಗ ಇದರಿಂದ ಕಿಡ್ನಿ ಕಲ್ಲಿನ ಸಮಸ್ಯೆಯು ಕಾಡಬಹುದು. ಬಾದಾಮಿಯನ್ನು ಇತರ ಆಕ್ಸಲೇಟ್ ಅಧಿಕವಾಗಿ ಇರುವ ಆಹಾರಗಳಾಗಿರುವ ಪಾಲಕ್, ಬೀಟ್ ಅಥವಾ ಗೆಣಸಿನ ಜೊತೆಗೆ ಸೇವನೆ ಮಾಡಿದರೆ ಆಗ ಇದರಿಂದ ಕಿಡ್ನಿ ಕಲ್ಲು ನಿರ್ಮಾಣವಾಗುವ ಸಾಧ್ಯತೆಯು ಹೆಚ್ಚಾಗುವುದು. ಆಕ್ಸಲೇಟ್ ಅಧಿಕವಾದರೆ ಆಗ ಇದು ಕ್ಯಾಲ್ಸಿಯಂ ಜೊತೆಗೆ ಸೇರಿಕೊಂಡು ಕ್ಯಾಲ್ಸಿಯಂ ಆಕ್ಸಲೇಟ್ ಕಿಡ್ನಿ ಕಲ್ಲನ್ನು ಉಂಟು ಮಾಡುವುದು. ಆಕ್ಸಲೇಟ್ ಅಧಿಕವಾಗಿದ್ದರೆ ಆಗ ಇದರಿಂದ ಕ್ಯಾಲ್ಸಿಯಂ ಹೀರುವಿಕೆಗೆ ಸಮಸ್ಯೆಯಾಗುವುದು. ಬಾದಾಮಿ ಸೇವನೆ ಮಾಡುತ್ತಲಿದ್ದರೆ ಆಗ ನೀವು ಆಕ್ಸಲೇಟ್ ಕಡಿಮೆ ಇರುವ ಕೇಲ್, ಕ್ಯಾಬೇಜ್ ಮತ್ತು ಸೀಬೆಕಾಯಿ ಜೊತೆಗೆ ಸೇವಿಸಿ. ಸಂಸ್ಕರಿಸಿದ ಸಕ್ಕರೆ ಮತ್ತು ಬಾದಾಮಿ. ಬಾದಾಮಿಯನ್ನು ಸಿಹಿ ತಿಂಡಿಗಳು, ಗ್ರಾನೋಲಾ ಬಾರ್ ಮತ್ತು ಇತರ ಕೆಲವು ಸಿಹಿಗಳಲ್ಲಿ ಬಳಕೆ ಮಾಡಲಾಗುತ್ತದೆ. ಆದರೆ ಈ ಸಿಹಿ ತಿಂಡಿಗಳಲ್ಲಿ ಅಧಿಕ ಮಟ್ಟದ ಸಂಸ್ಕರಿಸಿದ ಸಕ್ಕರೆ ಬಳಸಲಾಗುತ್ತದೆ. ರಿಫೈನ್ಡ್ ಸಕ್ಕರೆ ಜೊತೆಗೆ ಇದನ್ನು ಸೇರ್ಪಡೆ ಮಾಡಿದರೆ ಆಗ ಇದರಿಂದ ಚಯಾಪಚಯ ಮತ್ತು ರಕ್ತದಲ್ಲಿನ ಸಕ್ಕರೆ ಮಟ್ಟದ ಮೇಲೆ ಪರಿಣಾಮ ಬೀರುವುದು. ಬಾದಾಮಿಯಲ್ಲಿ ಇರುವ ಆರೋಗ್ಯಕಾರಿ ಕೊಬ್ಬು ಸಕ್ಕರೆ ಹೀರುವಿಕೆಗೆ ನಿಧಾನವಾಗಿಸುವುದು ಮತ್ತು ಅಧಿಕವಾದ ರಿಫೈನ್ಡ್ ಸಕ್ಕರೆಯು ರಕ್ತದಲ್ಲಿನ ಸಕ್ಕರೆಯನ್ನು ಏರಿಕೆ ಮಾಡಬಹುದು. ಸಂಸ್ಕರಿಸಿದ ಸಕ್ಕರೆಯು ದೀರ್ಘಕಾಲಿಕ ಉರಿಯೂತ ಉಂಟು ಮಾಡಬಹುದು. ಇದರಿಂದ ಬಾದಾಮಿಯಲ್ಲಿರುವ ಉರಿಯೂತ ಶಮನಕಾರಿ ಗುಣಕ್ಕೆ ಅಡ್ಡ ಆಗುವುದು. ಬೀಜ ಮತ್ತು ರಿಫೈನ್ಡ್ ಸಕ್ಕರೆಯು ತೂಕ ಹೆಚ್ಚು ಮಾಡಬಹುದು. ತೌಪು ಜೊತೆಗೆ ಬಾದಾಮಿ. ಸೋಯಾ ಉತ್ಪನ್ನಗಳಲ್ಲಿ ಫೈಟೇಟ್ ಅಂಶಗಳಿದ್ದು ಇದು ಕ್ಯಾಲ್ಸಿಯಂ, ಸತು ಮತ್ತು ಕಬ್ಬಿಣ ಅಂಶದ ಜೊತೆಗೆ ಬಂಧಿಸಲ್ಪಡುವುದು. ಇದರಿಂದ ಹೀರುವಿಕೆಗೆ ಸಮಸ್ಯೆಯಾಗುವುದು. ಬಾದಾಮಿಯಲ್ಲಿ ಅಧಿಕ ಪ್ರಮಾಣದ ಖನಿಜಾಂಶಗಳಿದ್ದು ಇದನ್ನು ಸೋಯಾ ಉತ್ಪನ್ನಗಳ ಜೊತೆಗೆ ಸೇವನೆ ಮಾಡಿದರೆ ವ್ಯತಿರಿಕ್ತವಾಗಲಿದೆ. ಸೋಯಾ ಮತ್ತು ಬಾದಾಮಿಯಲ್ಲಿ ಫೈಟಿಕ್ ಆಮ್ಲವಿದ್ದು ಇದು ಕಬ್ಬಿಣಾಂಶ ಮತ್ತು ಕ್ಯಾಲ್ಸಿಯಂ ಹೀರುವಿಕೆಯನ್ನು ಮಿತಗೊಳಿಸುವುದು. ಫೈಟೋ ಈಸ್ಟ್ರೋಜನ್ಗಳನ್ನು ಅತಿಯಾಗಿ ಸೇವನೆ ಮಾಡಿದರೆ ಆಗ ಇದರಿಂದ ಹಾರ್ಮೋನ್ ಮಟ್ಟದ ಮೇಲೆ ಪರಿಣಾಮ ಬೀರುವುದು. ಸೋಯಾ ಉತ್ಪನ್ನಗಳನ್ನು ವಿಟಮಿನ್ ಸಿ ಇರುವ ಆಹಾರಗಳ ಜೊತೆಗೆ ಸೇವನೆ ಮಾಡಿದರೆ ಒಳ್ಳೆಯದು. ಉಪ್ಪಿನಾಂಶವಿರುವ ಆಹಾರಗಳ ಜೊತೆಗೆ. ಬಾದಾಮಿಯನ್ನು ಉಪ್ಪಿನಾಂಶ ಅಧಿಕವಾಗಿ ಇರುವ ಆಹಾರಗಳ ಜೊತೆಗೆ ಅಂದರೆ ಚಿಪ್ಸ್, ಕುರ್ಕುರೆ ಇತ್ಯಾದಿಗಳ ಜೊತೆಗೆ ಸೇವನೆ ಮಾಡಬಾರದು. ಇದು ಒಳ್ಳೆಯ ರುಚಿ ನೀಡಿದರೂ ಅತಿಯಾದ ಉಪ್ಪಿನಂಶವು ಹೃದಯದ ಆರೋಗ್ಯಕ್ಕೆ ಹಾನಿ ಉಂಟು ಮಾಡಬಹುದು. ಸೋಡಿಯಂ ಅಧಿಕವಾದರೆ ಆಗ ಇದರಿಂದ ಅಧಿಕ ರಕ್ತದೊತ್ತಡ ಸಮಸ್ಯೆಯು ಕಾಡಬಹುದು. ಅಧಿಕ ಸೋಡಿಯಂ ಸೇವನೆಯಿಂದಾಗಿ ಹೊಟ್ಟೆ ಉಬ್ಬರ ಮತ್ತು ದ್ರವಾಂಶ ಶೇಖರಣೆಯ ಸಮಸ್ಯೆಯು ಕಾಡಬಹುದು. ಇದರಿಂದ ದೇಹದಲ್ಲಿ ಅಹಿತಕರ ಉಂಟಾಗಬಹುದು. ಸಂಸ್ಕರಿಸಿದ ತಿಂಡಿಗಳಲ್ಲಿ ಹೆಚ್ಚಿನ ಪ್ರಮಾಣದ ಸಂಸ್ಕರಣಗಳನ್ನು ಸೇರಿಸಲಾಗುತ್ತದೆ. ಅನಾರೋಗ್ಯಕರ ಕೊಬ್ಬಿನಾಂಶವು ಬಾದಾಮಿಯಲ್ಲಿನ ಪೋಷಕಾಂಶಗಳ ಹೀರುವಿಕೆಗೆ ತೊಂದರೆ ಉಂಟು ಮಾಡುವುದು. ಉಪ್ಪು ಇಲ್ಲದೆ ಇರುವ ಬೀಜಗಳು, ಒಣ ಹಣ್ಣುಗಳ ಜೊತೆಗೆ ಇದನ್ನು ಸೇವನೆ ಮಾಡಿ.
ಆಲ್ಕೋಹಾಲ್ ಮತ್ತು ಬಾದಾಮಿ ಕೆಟ್ಟ ಸಂಯೋಜನೆ. ಆಲ್ಕೋಹಾಲ್ ಜೊತೆಗೆ ಬಾದಾಮಿ ಸೇವನೆ ಮಾಡುವುದು ಒಳ್ಳೆಯದಲ್ಲ. ಇದರಿಂದ ಚಯಾಪಚಯ ಮತ್ತು ಜೀರ್ಣಕ್ರಿಯೆ ಮೇಲೆ ಪರಿಣಾಮ ಬೀರುವುದು. ಆಲ್ಕೋಹಾಲ್ ಮೂತ್ರವರ್ಧಕವಾಗಿದ್ದು ಬಾದಾಮಿಗೆ ಜೀರ್ಣವಾಗಲು ಹೆಚ್ಚು ಹೈಡ್ರೇಷನ್ ಬೇಕಾಗುತ್ತದೆ. ಇದರ ಪರಿಣಾಮ ನಿರ್ಜಲೀಕರಣ ಮತ್ತು ಮಲಬದ್ಧತೆ ಉಂಟಾಗಬಹುದು. ಆಲ್ಕೋಹಾಲ್ನಿಂದಾಗಿ ಚಯಾಪಚಯ ಮೇಲೆ ಪರಿಣಾಮ ಉಂಟಾಗಬಹುದು. ಆಲ್ಕೋಹಾಲ್ ಮತ್ತು ಬಾದಾಮಿಯಲ್ಲಿ ಕ್ಯಾಲರಿ ಹೆಚ್ಚಿರುವ ಕಾರಣದಿಂದಾಗಿ ತೂಕ ಹೆಚ್ಚಾಗಬಹುದು. ಆಲ್ಕೋಹಾಲ್ ಸೇವನೆ ಮಾಡುತ್ತಲಿದ್ದರೆ ಆಗ ಇದರ ಜೊತೆಗೆ ತಾಜಾ ಹಣ್ಣುಗಳು ಮತ್ತು ಸಲಾಡ್ಗಳನ್ನು ಸೇರ್ಪಡೆ ಮಾಡಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.